ಯಾವ್ದಾರ ಹಾರ್ಟ್ ಪ್ರಾಬ್ಲಮ್ ಇರೋರು ಇದಕ್ಕೆ ಬಂದು ಕುತ್ಕೊಂಡ್ಬಿಟ್ರೆ ಅವತ್ತೇ ಹೊಗೆ ಹಾಕೊಂಡ್ಬಿಡ್ತಾರೆ ಗುರು. ನಮಸ್ಕಾರ ಗುರುಗಳೇ, ನಿಮ್ಮೆಲ್ರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಸಾಗರಕ್ಕೆ ಬಂದಿದ್ದೀನಿ. ಸಾಗರಕ್ಕೆ ಯಾಕೆ ಬಂದಿದ್ದೀನಿ ಅಂದರೆ, KARNATAKA ಪ್ರಸಿದ್ಧ ಶ್ರೀ MARIKAMBA JATRE ಸಾಗರದಲ್ಲಿ ನಡೆಯುತ್ತೆ. ಇದು KARNATAKA ಫೇಮಸ್ ಜಾತ್ರೆ ಅಂತ ಹೇಳ್ಬೋದು. ಈ ಜಾತ್ರೆನ ನಿಮಗೆ ತೋರಿಸ್ಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ನಾನು ನೋಡಿಬಿಟ್ಟು ನಿಮ್ಗೆ ಜಾತ್ರೆ ಹೇಗಿತ್ತು ಮತ್ತು ಇಲ್ಲಿ ಏನೇನು ಸಿಗುತ್ತೆ ಎಲ್ಲಾನು ನಿಮಗೆ ಡೀಟೇಲ್ನ ತಿಳಿಸ್ತಾ ಇರ್ತೀನಿ. ಆ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಜಾತ್ರೆಯ ಓಪನಿಂಗ್, ಅಂದರೆ ಒಂದು ಮಹಾದ್ವಾರ ಈ ಟೈಪ್ ಇದೆ. ಜಾತ್ರೆ ಒಳಗಡೆ ಹೋಗೋಣ, ಏನೇನು ಸಿಗುತ್ತೆ, ಏನೇನು ಥರ ಇರುತ್ತೆ, ಎಲ್ಲ ಯಾವ ಥರ ಇರುತ್ತೆ ಜಾತ್ರೆ ಎಲ್ಲ ತೋರಿಸ್ತೀನಿ. ಸ್ಟಾರ್ಟಿಂಗ್ ಹೋಗ್ತಾನೆ ಸೂಪರ್ ಆಗಿದೆ. ಜಾತ್ರೆ ಸ್ಟಾರ್ಟ್ ಆಗಿ ಇವತ್ತಿಗೆ ಆರು ದಿನ ಆಗಿದೆ, ಆದರೂ ತುಂಬ ರಶ್ ಜಾಸ್ತಿ ಇದೆ. ನೀವು ನೋಡ್ತಾ ಇರ್ಬೋದು. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ದಿನ ಜಾಸ್ತಿ ಆಗ್ತಾ ಇನ್ನೂ ಜಾಸ್ತಿ ರಶ್ ಇರುತ್ತೆ. ಎಲ್ಲ ಕಲರ್ ಕಲರ್ ಹ್ಯಾಟ್ ಅಂಗಡಿಗಳು. ಇನ್ನು SAGARA ಜಾತ್ರೆಯಲ್ಲಿ ನೋಡ್ಬೇಕಾಗಿರೋದು ಬೇಜಾನಿದೆ, ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಫಾಸ್ಟ್ ಫುಡ್ ಅಂಗಡಿಗಳೆಲ್ಲ ತುಂಬ ಇದ್ದಾವೆ. ಈ ಜಾತ್ರೆ ಫೆಬ್ರವರಿ ಏಳರಿಂದ ಸ್ಟಾರ್ಟ್ ಆಗಿ ಹದಿನೈದನೇ ತಾರೀಕುವರೆಗೂ ಇರುತ್ತೆ. ನಾನು ಬಂದಿದ್ದು ಹತ್ತನೇ ತಾರೀಕು. ಇನ್ನೂ ಐದಾರು ದಿನ ಈ ಜಾತ್ರೆ ಇರುತ್ತೆ. ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ, ಎಲ್ಲ ವಿಸಿಟ್ ಮಾಡಿ. ಇನ್ನು ಮುಂದೆ ತುಂಬ ಒಳ್ಳೊಳ್ಳೆ ಅದೊಂದು ಸ್ಪೋರ್ಟ್ಸ್ ಎಲ್ಲ ಇದೆ. ಈ ರೋಡ್ ಇಷ್ಟು ಕ್ಲೋಸು. ನೆಕ್ಸ್ಟ್ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಥರ ಅಪ್ಪನ ಜೊತೆ ಅಮ್ಮನ ಜೊತೆ ಹೋಗ್ಬೇಕು ಅಂತ ಅನ್ಕೊಂಡು, ಆದ್ರೆ ನಮ್ಮಪ್ಪ ಯಾವ ಜಾತ್ರೆಗೂ ನಮ್ಮನ್ನ ಈ ಥರ ಕರ್ಕೊಂಡು ಹೋಗ್ಲೇ ಇಲ್ಲ. ಗುರು, ಇಲ್ಲಿವರೆಗೂ ನಾವು ಚಿಕ್ಕ ಮಕ್ಳು ಆಟ ಸಾಮಾನು ನೋಡ್ದು, ತಿಂಡಿ ನೋಡ್ದು, ಊಟ ನೋಡ್ದು, ಅವ್ರಿಗೆ ಏನೇನ್ ಬೇಕು ಎಲ್ಲ ಸಿಗುತ್ತೆ ಅಂತ ಸ್ಟ್ರೀಟಲ್ಲಿ ತೋರಿಸ್ದೆ. ಆದ್ರೆ ಈಗ ನಮ್ಗೆ ದೊಡ್ಡವ್ರಿಗೆ ಆಡೋಕ್ಕೆ ಅಂತಾನೆ ಕೆಲವೊಂದು ಸ್ಪೋರ್ಟ್ಸ್ ಇಲ್ಲಿ ಮಾಡಿದ್ದಾರೆ. ಆ ತುಂಬಾ ದೊಡ್ಡದಾಗಿದೆ. ನಾನು ತೋರ್ಸೋದ್ಕಿಂತ ಇಲ್ಲಿ ಬಂದು ನೀವು ಒಂದ್ಸಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ಆ ನಾನು ಒಂದ್ಸಲಿ ಜಾಯಿಂಟ್ ವೀಲ್ಸ್ ಇವೆಲ್ಲ ಹೋಗ್ತೀನಿ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳ್ತೀನಿ. ಬೈ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಹಂಗೆ ನನ್ನ ಜೊತೆ. ಗುರು, ಈ ತರ ಆದಾಗ ಬಾಯಿಗೆ ಬರಲ್ವಾ ಇದು? ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆಲ್ಲ ಬಾಯಿಗೆ ಬಂದ್ಬಿಟ್ಟಿರ್ತದೆ. ನಾನು ಇದಕ್ಕೆಲ್ಲ ಹತ್ತಲ್ಲ, ಯಾವ್ದಾರ ಜಾಯಿಂಟ್ ವೀಲಾಗ ಒಂದೇ ಒಂದ್ರಲ್ಲಿ ಕುತ್ಕೊಂಡು ಟ್ರೈ ಮಾಡ್ತೀನಿ. ಇಷ್ಟೆಲ್ಲ ಧೈರ್ಯ ನನ್ಗಿಲ್ಲ. ಆ ಪಾಪಕ್ಕೆ ತಿರ್ಗಿಸಕ್ಕೆ ಆಗ್ತಾ ಇಲ್ಲ ಪಾಪ, ಬಹಳ ಕಷ್ಟಪಟ್ಟು ಕಷ್ಟಪಟ್ಟು ತಿರ್ಗಿಸ್ತಾ ಇದೆ. ಈ ಪಾಪು ಅಂತೂ ನನ್ಗೆ ಯಾಕೆ ಬೇಕು, ಸಾಕಾಗೈತೆ ಅಂತ ಓಡಾಡ್ತಾ ಇದೆ. ಆ ಹುಡ್ಗ ಅಂತೂ ನನ್ನನ್ನು ಯಾವಾಗ ಕೆಳಗಿಳಿಸ್ತಾರೋ ಅಂತ ಓಡಾಡ್ತಿದ್ದಾನೆ.
ಹೋಗ್ತಾ ಇದೀವಿ. ಇಲ್ಲಿ ಫುಲ್ ಕಮ್ಮಿ ಇತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ ಟಿಕೆಟ್ ತಗೋಣ ಅಂತ. ಫುಲ್ ಖಾಲಿ ಹೊಡಿತೈತೆ ಈ ಗಿರ್ಗಿಟ್ಲೆ ಅಂತೂನು. ಇದ್ರಲ್ಲಿ ಇವಾಗ ನಾವ್ ಹತ್ತುತ್ತಾ ಇದೀವಿ. ಎಷ್ಟು ಅಂತ ಕೇಳೋಣ. ಎಷ್ಟು ಒಂದು ಟಿಕೆಟು?
ಐವತ್ತು ರೂಪಾಯಿ ಒಬ್ರಿಗೆ. ಒಂದ್
ಒಂದೇ ಐವತ್ತು ರೂಪಾಯಿ ಒಬ್ರಿಗೆ. ಎಷ್ಟು ದಿನ ಆಯ್ತು ಜಾತ್ರೆ ಸ್ಟಾರ್ಟ್ ಆಗಿ?
ಮಗಣಿ ಅದೇಯಾ.
ಎಷ್ಟು ದಿನ ಆಯ್ತು ಜಾತ್ರೆ ಸ್ಟಾರ್ಟ್ ಆಗಿ? ಸಿಕ್ಸ್. Okay, thanks. ಬನ್ನಿ ಬನ್ನಿ ಗುರುಗಳೇ, ಹೋಗೋಣ ಮೇಲೆ. ಅಂತೂ ಇಂತೂ ಮ್ಯಾಲ್ ಬಂದು ಹೇಗಿರುತ್ತೆ ಅನ್ನೋ ಗೊತ್ತಿಲ್ಲ.
ಗುರು, ಅಲ್ಲಿ ಇದ್ದಿದ್ದ ಸೌಂಡ್ಗೆ ನಾನು ಏನು ಮಾತಾಡಿದ್ರು ಕೇಳಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಮಾತಾಡಿರೋದು ಯಾವುದೂ ಅಷ್ಟು ರೆಕಾರ್ಡ್ ಆಗಿಲ್ಲ. ಈ ಗೇಮಂತೂ ಮಸ್ತಾಗಿತ್ತು, ನಾವು ತುಂಬ ಎಂಜಾಯ್ ಮಾಡ್ದು.
ಕೆಳಗಡೆ ಫ್ಯಾಮಿಲಿ ಜೊತೆ ಓಡಾಡ್ತಿದಾರೆಲ್ಲ. ಜಾಯಿಂಟ್ ವೀಲ್ಗೆ ಬರಕ್ ಯಾರ್ಯಾರು ಹೆದರ್ಕೊಂತಾರೋ ಎಲ್ಲಾರು ಟ್ರೈನ್ ಹೊತ್ಕೊಂಡು ಓಡಾಡ್ತಿದ್ದಾರೆ. ಎಲ್ಲ ಅಂಕಲ್ಲು ಆಂಟಿಗಳು ಚಿಕ್ಕ ಮಕ್ಕಳು ಇಷ್ಟೇ ಅದ್ರಲ್ಲಿ ಇರೋದು.
ಗುರುಗಳೇ, ನೋಡಿದ್ರಲ್ಲ ಜಾಯಿಂಟ್ ವೀಲ್ ಹೇಗಿತ್ತು ಅಂತ, ಅದಂತೂ ಸಖತ್ತಾಗಿತ್ತು. ಅದೇ ಥರ ಈಗ ಇನ್ನೊಂದು ಗೇಮ್ಸ್ಗೆ ಹೋಗ್ತಾ ಇದ್ದೀವಿ, ಬನ್ನಿ ಅದೇಗಿರುತ್ತೆ ಅಂತ ನೋಡೋಣ.
ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸ್ಟಾರ್ಟ್ ಆಯ್ತು ಗುರು. ಇನ್ನ ಫಸ್ಟ್ ಗೇರ್ ಅಲ್ಲಿ ಇದೆ, ಹಾಗಾಗಿ ಪಿಕಪ್ ಇಲ್ಲ. ಎಲ್ಲ ಟಾಟಾ ಮಾಡಿ ಅಂತ ಹೇಳ್ತೀನಿ, ಟಾಟಾನೇ ಮಾಡ್ತಾ ಇಲ್ಲ. ಸೆಕೆಂಡ್ ಗೇರ್ಗೆ ಹಾಕ್ಬಿಟ್ರು.
ಗುರು ನೋಡಿದ್ರಲ್ಲ ಲಾಸ್ಟ್ ಆಡಿದ ಗೇಮ್ ಹೇಗಿತ್ತು ಅಂತ, ಅದಂತೂ ತುಂಬ ಮಜವಾಗಿತ್ತು. ಈಗ ವಿಡಿಯೋದಲ್ಲಿ ನೋಡ್ತಿದ್ರಲ್ಲ ಆ ಗೇಮ್ಗೆ ಹೋಗ್ತಾ ಇದ್ದೀವಿ, ಅದು ಹೇಗಿತ್ತು ಅಂತ ನೋಡೋಣ ಬನ್ನಿ.
ಇವ್ರು ನಮ್ ಜೊತೆ ಕುತ್ಕೊಂತಾ ಇದ್ದಾರೆ. ಬ್ರದರ್ ನಿಮ್ಮ ಹೆಸರು? ಬ್ರದರ್ ನಿಮ್ಮ ಹೆಸರು? ಹೆಸರು ಮನು ಅಂತ. ಮನು ಮನು ಅಂತೂ ಇಂತೂ ಹತ್ಕೊಂಡ್ ಕುತ್ಕೊಂಡಿದೀವಿ, ಎಲ್ಲ ಕುತ್ಕೊಂತಿದ್ದಾರೆ. ಇದ್ರಲ್ಲಂತೂ ನಾನು ಯಾವತ್ತೂ ಆಡಿಲ್ಲ, ಇದೇ ಫಸ್ಟ್ ಟೈಮ್ ಆಡ್ತಾ ಇರೋದು. ಎಂದಾದ್ರೂ ಆಡಿದ್ದೀರಾ ಇದ್ರಲ್ಲಿ ನೀವು? ಇದ್ರಲ್ಲಿ ಎಂದಾದ್ರೂ ಆಡಿದ್ದೀರಾ? ಆಡಿದ್ದೀರಾ? ಗುರು ಯಾವ್ದಾರ ಹಾರ್ಟ್ ಪ್ರಾಬ್ಲಮ್ ಇರೋರು ಇದಕ್ಕೆ ಬಂದ್ ಕುತ್ಕೊಂಡ್ಬಿಟ್ರೆ ಅವತ್ತೇ ಹೊಗೆ ಹಾಕೊಂಡ್ಬಿಡ್ತಾರೆ ಗುರು. ಅಂತೂ ಇಂತೂ ಸ್ಲೋ ಮಾಡ್ದನಪ್ಪ, ತಲೆ ಎಲ್ಲ ಗಿರ್ರ ಅಂತ ಆಯ್ತು. ಎಲ್ಲ ರೆಡಿ ಆಗ್ತಾ ಇದ್ದಾರೆ ಗಾಡಿ ಓಡ್ಸೋಕೆ ಮತ್ತೆ ಕಾರ್ ಓಡ್ಸೋಕೆ. ನಾವು ನೋಡಕ್ ಮಾತ್ರ ಬಂದಿದೀವಿ. ಎಲ್ಲ ಜನಗಳು ಬರ್ತಾವ್ರೆ ಟಿಕೆಟ್ ತಗೊಂಡು.
Sagara ಜಾತ್ರೆ ಮೂರು ವರ್ಷಕ್ಕೆ ಒಂದೇ ಸಲ ನಡೆಯೋದು. ಈ ಮೂರು ವರ್ಷಕ್ಕೆ ಒಂದೇ ಸಲ ನಡೆಯೋ ಜಾತ್ರೆ ಒಂಬತ್ತು ದಿನಗಳ ಕಾಲ ನಡೆಯುತ್ತೆ. ಒಂಬತ್ತು ದಿನಗಳ ಕಾಲ ಮಾರಿ ಅಂದರೆ ಈ ದಂಡಿನ ಮಾರಿ ಅಂತ ಏನು ಕರೀತಾರೆ, ಆ ದೇವ್ರಿಗೆ ಅದರದ್ದೇ ಆದಂಥ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತಾರೆ. ಒಂಬತ್ತು ದಿನನೂ ಕೂಡ ತುಂಬ ವಿಜೃಂಭಣೆಯಾಗಿ ನಡೆಯುತ್ತೆ. ಯಾರು ಕೂಡ ಮಿಸ್ ಮಾಡ್ಕೊಂಬೇಡಿ ಈ ಜಾತ್ರೆನ, ತುಂಬ ಸೂಪರ್ ಆಗಿರುತ್ತೆ. ನೀವು ಗುರುಗಳೇ ನೋಡಿದ್ರಲ್ಲ ಇವತ್ತು ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾತ್ರ ಮಾಡಲೇಬೇಡಿ. ನೆಕ್ಸ್ಟ್ ಮುಂದೆ ಯಾವುದಾದ್ರೂ ಇನ್ನೂ ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಟ್ರೈನಿಗೆ ಬೇರೆ ಟೈಮ್ ಆಗಿಬಿಟ್ಟಿದೆ, ಒಂಬತ್ತುವರೆಗೆ ಟ್ರೈನ್ ಬುಕ್ ಮಾಡ್ಕೊಂಡಿದ್ದೆ, ಆಲ್ರೆಡಿ ಒಂಬತ್ತು ಕಾಲಾಗ್ಬಿಟ್ಟಿದೆ. ಹಾಗಾಗಿ ಫುಲ್ಲು ನೋಡಬೇಕಿತ್ತು ಜಾತ್ರೆಯಿಂದ, ಬಟ್ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದರಿಂದ ಜಾತ್ರೆನ ಫುಲ್ಲು ನೋಡೋಕ್ಕೆ ಆಗಲಿಲ್ಲ. ಆದಷ್ಟು ಎಷ್ಟು ತೋರಿಸ್ಬೇಕೋ ನಿಮ್ಗೆ ಅಷ್ಟು ತೋರಿಸಿದ್ದೀನಿ. ಮುಂದೆ ಯಾವುದಾದ್ರೂ ಇಂಥ ಒಳ್ಳೆ ಕಂಟೆಂಟ್ ತೊಗೊಂಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ.